ಈ ಪ್ರಪಂಚ ತೊಂಬತ್ ಪರ್ಸೆಂಟ್ ಹೆಂಡ್ತ್ಯಾರ ತಮ್ಮ ಗಂಡಂದ್ರ ಕೆಟ್ಟ ಅಭ್ಯಾಸ ಬದ್ಲಿ ಮಾಡ್ಬೇಕಂತ ಮಾಡ್ಯಾರ.
ತೊಂಬತ್ತೊಂಬತ್ತು ಪರ್ಸೆಂಟ್ ಮಂದಿ ಗಂಡುಗಳು ತಮ್ಮ ಹೆಂಡತಿನ ಚೇಂಜ್ ಮಾಡ್ಬೇಕಂತ ಮಾಡ್ಯಾರ.
ಹಾ ರೀ, ನಿಮಗ್ ರಾಣಿ ಅಂತ ಮೊದ್ಲ ಒಬ್ಬಾಕಿ ಹೆಂಡ್ತಿದಾಳ, ನನಗೆ ಹೇಳೇ ಇಲ್ಲ, ನೀವು ನನಗೆ ಮೋಸ ಮಾಡಿರಿ.
ಏ ಹುಚ್ಚಿ, ಮೊದ್ಲ ಹೇಳಿದ್ನಲ್ಲ ನಿನಗ, ನಿನ್ನ ರಾಣಿ ಹಂಗ ನೋಡ್ಕೊಂತೇನಂತ ಹೇಳಿ.
ರೀ, ಒಂದ್ ಸಾವಿರ ಕೆ ಜಿಗೆ ಏನಂತಾರ?
ಒಂದ್ ಟನ್ ಅಂತಾರ.
ಹಂಗಂದ್ರ ಮೂರ್ ಸಾವಿರ ಕೆ ಜಿಗೆ?
ಟನ್ ಟನಾ ಟನ್.
ರೀ, ಸೂಟಿ ಐತಿ, ಮನ್ಯಾಗಿರ್ಬಾರ್ದಾ ಇವತ್ತ?
ಸ್ವಲ್ಪ ಮಾರ್ಕೆಟ್ ಕಡೆ ಹೋಗಿ ಬರ್ತೇನೆ.
ಯಾಕ?
ಮಾರ್ಕೆಟ್ನ್ಯಾಗ ಅದ ದೊಡ್ಡದು ಜ್ಯುವೆಲರಿ ಶಾಪ್ ಐತ್ಲ, ಅಲ್ಲಿ ಅವತ್ತು ಮಾರ್ಕೆಟ್ನ್ಯಾಗ ಹೋಗು ಮುಂದೆ ಕನ್ನಡಿ ಮುಂದೆ ನಿಂತ ನೋಡಿದ್ಯಲ್ಲ ಅದ
ಹ್ಮ್ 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 ಡೈಮಂಡ್ ಸೆಟ್. ಹ್ಮ್ ಹ್ಮ್ ಹ್ಮ್.
ಅದ್ರ ಬಾಜೂಕನ ಕಟಿಂಗ್ ಅಂಗಡಿ ಐತಿ, ಕಟಿಂಗ್ ಮಾಡಿಸ್ಕೊಂಡ್ ಬರ್ತೇನೆ.
ರೂಮಲ್ಲಿ ಯಾವಾಗ್ಲೂ ಒಬ್ನೇ ಇರ್ತಿಯಲ್ಲ, ಈ ಭೂತ ಗೀತಗಳು ಬಂದ್ರೆ ಏನ್ ಮಾಡ್ತೀಯಾ?
ಭೂತ ಬಂದ್ರೆ ಓಡ್ ಬರ್ತೀನಿ, ಗೀತಾ ಬಂದ್ರೆ ಬೆಳಗ್ಗೆ ಕಳಿಸ್ತೀನಿ.
ಗಲೀಜು.
ಯಾಕಂದ್ರೆ ಕತ್ಲೆ ಅಲ್ವಾ. ಇನ್ನೊಂದ್ಸಾರಿ ಓಡಿ ನಮ್ಮ ಅಮ್ಮನ್ ಕರ್ಕೊ ಬರ್ತೀನಿ.
ಮೆಸೇಜ್ ಮಾಡ್ರ ಮೆಸೇಜ್ ರಿಪ್ಲೈ, ಕಾಲ್ ಮಾಡ್ರ ಕಾಲ್ ರಿಸೀವ್ ಮಾಡ್ಲ. ಏನ್ ಹೆಚ್ಚಿದಿ?
Fair and lovely. ಏ, ನನ್ ಯಾಕೋ ಬ್ಲಾಕ್ ಮಾಡಿದಿ?
ಮತ್ ನೀ ನನಗೆ ಕರಿಯ ಕರಿಯ ಅನ್ನತ್ತಿ.
ಏನ್ ಬ್ಲಾಕ್ ಮಾಡ್ಮೇಲೆ ಏನ್ ಬೆಳಗಾದಿ?